ಚೆನ್ನೈನಲ್ಲಿ ನಡೆದ IPL ಟಿ-20 ಪಂದ್ಯದಲ್ಲಿ ಬಲಿಷ್ಠ Chennai Super Kings ವಿರುದ್ಧ ಬೆಂಗಳೂರು ರಾಯಲ್ ಚಾಲೆಂಜರ್ಸ್ ತಂಡವು 50 ರನ್ಗಳ ಭರ್ಜರಿ ಜಯಭೇರಿ ಬಾರಿಸಿದೆ. 17 ವರ್ಷಗಳ ಬಳಿಕ ಚೆನ್ನೈ ಕ್ರೀಡಾಂಗಣದಲ್ಲಿ ಸಿಎಸ್ಕೆ ವಿರುದ್ಧ ಆರ್ಸಿಬಿ ಗೆದ್ದು ಗೆಲುವಿನ ನಗೆ ಬೀರಿದೆ. ಈ ಮೂಲಕ ದೀರ್ಘಾವಧಿ ಬಳಿಕ ಸೋಲಿನ ಸೇಡು ತೀರಿಸಿಕೊಂಡಿದೆ. ಆರ್ಸಿಬಿ ಎಲ್ಲಾ ವಿಭಾಗಗಳಲ್ಲಿಯೂ ಅತ್ಯುತ್ತಮ ಪ್ರದರ್ಶನ ತೋರಿತು. ಟಾಸ್ ಸೋತು ಬ್ಯಾಟಿಂಗ್ಗೆ ಇಳಿದ ಆರ್ಸಿಬಿ ತಂಡವು Virat Kohli ಮತ್ತು ಸಾಲ್ಟ್ ಸ್ಟಂಪ್ ಮೊದಲ ವಿಕೆಟ್ಗೆ ಉತ್ತಮ ಜೊತೆಯಾಟ ನೀಡಿದರು. ಕೊಹ್ಲಿ ಅಬ್ಬರದ ಆಟವಾಡಿದ್ದರು, ಸ್ಟಂಪ್ಗೆ ಉತ್ತಮ ಬೆಂಬಲ ನೀಡಿದರು. ಧೋನಿ ಚಾಣಾಕ್ಷ ಸ್ಟಂಪ್ಗೆ 32 ರನ್ ಗಳಿಸಿದ ವೇಳೆ ಸ್ಟಂಪ್ ಔಟ್ ಆದರು. ಆ ನಂತರ ಕಣಕ್ಕಿಳಿದ ಪಡಿಕಲ್ 27 ರನ್ ಗಳಿಸಿ ಔಟ್ ಆದರೆ ಕೊಹ್ಲಿ ಸಹ ಕೇವಲ 31 ರನ್ ಗಳಿಸಿ ಪೆವಿಲಿಯನ್ಗೆ ಸೇರಿಕೊಂಡರು. ನಂತರ ಕ್ರೀಸ್ಗೆ ಬಂದ ಪಾಟಿದಾರ್ ಅಬ್ಬರಿಸಿ ಬೊಬ್ಬಿರಿದರು. ಕೇವಲ 32 ಎಸೆತಗಳಲ್ಲಿ 51 ರನ್ ಬಾರಿಸಿದರು. ಲಿವಿಂಗ್ಸ್ಟನ್, ಜಿತೇಶ್ ವೈಫಲ್ಯ ಅನುಭವಿಸಿದರೆ ಕೊನೆಯಲ್ಲಿ ಕೇವಲ 8 ಎಸೆತಗಳಲ್ಲಿ ಟೀಮ್ ಔಟ್ ಆಗದೆ 22 ರನ್ ಬಾರಿಸಿದರು. ಇದರೊಂದಿಗೆ 20 ಓವರ್ಗಳಲ್ಲಿ ಆರ್ಸಿಬಿ ತಂಡವು 7 ವಿಕೆಟ್ ನಷ್ಟಕ್ಕೆ 197 ರನ್ಗಳ ಬೃಹತ್ ಮೊತ್ತ ಪೇರಿಸಿತು. ಈ ಗುರಿ ಬೆನ್ನತ್ತಿದ Chennai Super Kings ಆರಂಭಿಕ ಆಘಾತ ಅನುಭವಿಸಿತು. ತ್ರಿಪಾಠಿ 5, ಋತುರಾಜ್ ಗಾಯಕ್ವಾಡ್ 0, ದೀಪಕ್ ಸಿ ಶರ್ಮಾ 4, ಸ್ಯಾಮ್ ಸಿ ಕೃಣಾಲ್ 8, ಶಿವಂ ದುಬೈ 19, ರವೀಂದ್ರ ಜಡೇಜಾ 25 ರನ್ ಗಳಿಸಿ ಔಟ್ ಆದರು. ಪಂದ್ಯ ಸೋಲುವ ಹಂತದಲ್ಲಿದ್ದರೂ ಅಬ್ಬರಿಸಿದ ಮಹೇಂದ್ರ ಸಿಂಗ್ ಧೋನಿ 16 ಎಸೆತಗಳಲ್ಲಿ 4 ಬೌಂಡರಿ, 2 ಸಿಕ್ಸರ್ ನೆರವಿನಿಂದ 30 ರನ್ ಚಚ್ಚಿದರು. 20 ಓವರ್ ಆಟವಾಡಿದರೂ ಚೆನ್ನೈಗೆ ಗಳಿಸಲು ಆಗಿದ್ದು ಕೇವಲ 146 ರನ್ಗಳು ಮಾತ್ರ. ಈ ಮೂಲಕ ಆರ್ಸಿಬಿ ತಂಡವು ಗೆಲುವಿನ ಕೇಕೆ ಹಾಕಿತು.